ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಒಂದು tips ಮೂಲಕ idli ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಅದು ಹದಿನೈದು ಹದಿನೈದು ನಿಮಿಷದಲ್ಲಿ ತರ್ಟಿ ಮಿನಿಟಲ್ಲಿ ಈ idli ಚಟ್ನಿ ರೆಡಿ ಆಗುತ್ತೆ. ನೋಡ್ಬೋದು, ಅಷ್ಟು ಫಾಸ್ಟಾಗಿ ಅಷ್ಟು ರುಚಿಯಾಗಿ ಇರುತ್ತೆ. ಬೆಳಿಗ್ಗೆ ಆದರೆ ಏನು ಮಾಡಬೇಕು ಅಂತ ಚಿಂತೆ ಆಗುತ್ತಲ್ಲ, ಇದನ್ನು ಬಿಡಿ, ಈಗ ಫಾಸ್ಟ್ ಅಡುಗೆ ಮಾಡೋದ ತೋರಿಸ್ಕೊಡ್ತೀನಿ. ಸಾಫ್ಟ್ ಇರುತ್ತೆ, ನೋಡ್ತಾ ಇರ್ಬೋದು, ಫಾಸ್ಟ್ ಇರುತ್ತೆ ಅಡುಗೆ ಕೆಲಸ. ಬನ್ನಿ ವಿಡಿಯೋ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನಾಲ್ಕು ಗ್ಲಾಸ್ ಅಕ್ಕಿ ತೊಗೋಬೇಕು. ನಾನು ರೇಷನ್ ಅಕ್ಕಿ ಎರಡು ಗ್ಲಾಸ್ ತೊಗೊತೀನಿ, idli ಅಕ್ಕಿ ಅಂತಲೇ ಎರಡು ಗ್ಲಾಸ್ ಉಪಯೋಗಿಸ್ತೀನಿ, ರುಚಿ ಇರುತ್ತೆ ಅದಕ್ಕೋಸ್ಕರ. ನಾಲ್ಕು ಗ್ಲಾಸ್ ಅಕ್ಕಿ ಇಲ್ಲಿ ಒಂದು ಗ್ಲಾಸು ಉದ್ದಿನಬೇಳೆ ತೊಗೊತೀನಿ, ಅರ್ಧ ಗ್ಲಾಸು ಅವಲಕ್ಕಿ, ಅರ್ಧ ಗ್ಲಾಸು ಸಬ್ಬಕ್ಕಿ. ಈ ಕನ್ಸಿಸ್ಟೆನ್ಸಿ ಫಾಲೋ ಮಾಡಿ ಚೆನ್ನಾಗಿ ಬರುತ್ತೆ idli. ಒಂದು ನಾಲ್ಕು ಗಂಟೆ ಹಂಗೆ ನೆನೆ ಇಟ್ಟರೆ ಒಂದು ಎಂಟು ಎಂಟು ಗಂಟೆ ಒಂಬತ್ತು ಗಂಟೆ ಒಳಗಡೆ ಚೆನ್ನಾಗಿ ನೆಂದಿದೆ ನೆಂದಿರುತ್ತೆ. ವಾಶ್ ಮಾಡಿ ಇನ್ನೊಂದು ಸ ಇನ್ನೊಮ್ಮೆ ವಾಶ್ ಮಾಡಿಕೊಂಡು ರುಬ್ಕೊಂಡು ನೈಸಾಗಿ ರುಬ್ಬಿದರೆ ಆಯಿತು. ರುಬ್ಬುವಾಗ ಒಂದು tips ಫಾಲ್ ಫಾಲೋ ಮಾಡಿ. ಫ್ರಿಜ್ಜಲ್ಲಿಟ್ಟು ನೀರನ್ನು ಉಪಯೋಗಿಸಿ, ಅದು ತಣ್ಣಗಿರುತ್ತಲ್ಲ, ಹೀಟ್ ಆಗೋದಿಲ್ಲ. ನಾವು ಇಟ್ಟು ರುಬ್ಬೋ ಹಿಟ್ಟು ರುಚಿ ಇರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಫ್ರಿಜ್ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ಇರೋ ನೀರನ್ನ ಉಪಯೋಗಿಸಿ ಪರವಾಗಿಲ್ಲ, ಸದ್ಯಕ್ಕೆ ಮಾಡಿ. ಹಾಗೇ ಇದ್ದಂಥವರು ಈ ಥರ ಉಪಯೋಗಿಸಿ ಮಾಡಿ. ನಾನು ಕೂಡ ಈ ಥರ ಫ್ರಿಜ್ಜಲ್ಲಿಟ್ಟಿರೋ ನೀರಲ್ಲಿ ಹಾಕಿ ತಣ್ಣಗೆ ರುಬ್ಬಿ ಕೂಲಾಗೆ ಉಪ್ಪು ಮತ್ತು ಸೋಡಾನ ರಾತ್ರಿಯೇ ಕಲಸಿ ಇಡ್ತೀನಿ. ನೀವು ಕೂಡ ಇದೇ ರೀತಿ ಮಾಡಿ, ಚೆನ್ನಾಗಿ ಬರುತ್ತೆ idli, ರುಚಿಯಾಗಿರುತ್ತೆ. ಈ ಕನ್ಸಿಸ್ಟೆನ್ಸಿಯಲ್ಲಿ ಮಾಡಿದರೆ ಚೆನ್ನಾಗಿರುತ್ತೆ. ಈಗ ಬೆಳಿಗ್ಗೆ ಆಗಿದೆ, ಈ ರೀತಿ ಬೆಳೆದಿದೆ ಹಿಟ್ಟು, ಚೆನ್ನಾಗಿರುತ್ತೆ.
ಈಗ ಬೆಳಿಗ್ಗೆ ಆಗಿದೆ.
ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಒಂದು tips follow ಮಾಡೋಣ. ಸ್ಟ್ಯಾಂಡನ್ನು ಬಿಸಿ ನೀರಲ್ಲಿ ಐ ಐದು ನಿಮಿಷ ಬಿಸಿ ಮಾಡಿಕೊಂಡ್ರೆ ಆಯಿಲ್ ಹಚ್ಚೋ ಅವಶ್ಯಕತೆ ಇರೋದಿಲ್ಲ, idli ಅಂಟೋದಿಲ್ಲ, ಚೆನ್ನಾಗಿ ಬರುತ್ತೆ. ಒಂದು ಮುರಿ ಮುರಿಯದೇ ರೀತಿ ಇರುತ್ತೆ. ಬೇಕಾದರೆ ನೋಡ್ಬೋದು ನನ್ನ ವೀಡಿಯೋದಲ್ಲಿ, ಚೆನ್ನಾಗಿ ಬರುತ್ತೆ. ನೀವು ಈ tips follow ಮಾಡಿ. ಎಣ್ಣೆ ಹಚ್ಚುವ ಅವಶ್ಯಕತೆ ಇರೋದಿಲ್ಲ ಸ್ಟ್ಯಾಂಡಿಗೆ. ನಾನು ಎಣ್ಣೆ ಹಚ್ಚೋದಿಲ್ಲ. ಈ ರೀತಿ ಮಾಡಿ ಐದು ನಿಮಿಷ ಇಟ್ಟು ತೊಗೊತೀನಿ ಸ್ಟ್ಯಾಂಡನ್ನು. ಅದೇ ಬಿಸಿ ಬಿಸಿ ಇರೋದು ಸ್ಟ್ಯಾಂಡಿಗೆ ಹಾಕ್ಕೊತೀನಿ. idli ಇವಾಗ ಹಾಕ್ತಾಯಿದ್ದೀನಲ್ಲ, ಈ ಕನ್ಸಿಸ್ಟೆನ್ಸಿ ಹಿಟ್ಟನ್ನು ರೆಡಿ ಮಾಡಿ ಹಾಕ್ತಾಯಿರ್ತೀನಿ. idli ಚೆನ್ನಾಗಿ ಸಾಫ್ಟಾಗಿ ಬರೋದು, ರುಚಿಯಾಗಿರೋದು. ಮೊದಲನೇ ಕಾಯಿಸಿರುತ್ತೀನಿ. ಆ ಕಾಯಿ ನೀವು ಸ್ಟ್ಯಾಂಡ್ ಬಿಸಿ ಮಾಡಿಲ್ಲ ಅಂದರೂ ಪರವಾಗಿಲ್ಲ, idli ನೀರನ್ನು ಫಸ್ಟು ಬಿಸಿ ನೀರಿಗೆ ಇಡೋದ್ರಿಂದ ಹದಿನೈದು ನಿಮಿಷದಲ್ಲಿ idli ರೆಡಿಯಾಗುತ್ತೆ. ಜಾಸ್ತಿ ಟೈಮೇ ಬೇಡ. ನಾನು ತುಂಬ ಸರಿ ತುಂಬ ಅಲ್ಲ, ನಾನು ಫಾಲೋ ಮಾಡೋದಿಗೆ ಹದಿನೈದು ಸರಿ ಹದಿನೈದು ನಿಮಿಷದಲ್ಲಿ idli ರೆಡಿಯಾಗುತ್ತೆ. ನೆಕ್ಸ್ಟು ಒಂದು ಬಾಣಲಿ ಇಟ್ಕೊಂಡು ಚಟ್ನಿ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಒಂದು ದಪ್ಪ ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಒಂದು ನಾಲ್ಕರಿಂದ ಐದು ಒಣಮೆಣಸಿನ್ಕಾಯಿ, ಒಂದು ಮೂರು ಎಸಳು ಕರಿಬೇವು. ನಾನು ಸ್ವಲ್ಪ ಫಾಸ್ಟ್ ಮಾಡಿಬಿಟ್ಟಿದ್ದೀನಿ ಅದು ವೀಡಿಯೋನ, ಕ್ಷಮಿಸಿಬಿಡಿ. ಅದೇ ಈರುಳ್ಳಿ ಇರುತ್ತಲ್ಲ, ಆದರೆ ಎರಡರಷ್ಟು ಟೊಮೊಟೊ ಹಾಕ್ತೀನಿ. ಇದು ಟೊಮೊಟೊ ಚಟ್ನಿ ಮಾಡೋದಕ್ಕೆ ಇದನ್ನು ಚೆನ್ನಾಗಿ ಬೇಯಿಸ್ಕೊತೀನಿ. ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಮಾತ್ರ, ಅದು ರುಚಿ ಅಷ್ಟು ಚೆನ್ನಾಗಿ ಕೊಡುತ್ತೆ. ಕಾಂಬಿನೇಷನ್ನು ಇಡ್ಲಿಗೆ ಸೂಪರಾಗಿರುತ್ತೆ. ಉಪ್ಪು ಅದೇ ಆ ಟೈಮಲ್ಲೇ ಹಾಕ್ತೀನಿ, ಮತ್ತೆ ಮತ್ತೆ ಹಾಕ್ಕೋಬೇಡಿ. ಉಪ್ಪನ್ನು ಕೂಡ ಇದರಲ್ಲೇ ಬೇಯಿಸ್ಕೊಳ್ಳಿ, ಮತ್ತು ಯಾವುದನ್ನು ಹಸಿ ಅನ್ನೋದನ್ನು ಆ್ಯಡ್ ಮಾಡಬಾರ್ದು. ಆ ರೀತಿ ಬೇಯಿಸ್ಕೊಂಡು ರುಬ್ಬೋದ್ರಿಂದ ಚೆನ್ನಾಗಿ ಬರುತ್ತೆ ರುಚಿ. ಇದು ಕೂಡ ತಣ್ಣಗೆ ಮಾಡೋಕ್ಕಿಡಿ, ಹತ್ತರಿಂದ ಹದಿನೈದು ನಿಮಿಷ ಫುಲ್ಲ ತಣ್ಣಗಾಗೋ ತನಕ, ಟೈಮಿಂಗ್ಸ್ ಬೇಡ. ಈಗ ಒಂದು ಪಾತ್ರೆಯಲ್ಲಿ ಒಂದು ಸ್ಪೂನ್ ಆಯಿಲ್ ಹಾಕ್ಕೊಂಡು ಒಂದು ಚಿಟಿಕೆ ಸಾಸಿವೆ, ಉದ್ದಿನಬೇಳೆ ಒಂದು ಚಿಟಿಕೆ, ಕರಿಬೇವು ಒಂದು ಎಸಳು ಹಾಕಿ ಇದನ್ನು ಇದನ್ನು ಕೂಡ ಒಗ್ಗರಣೆ ಮಾಡಿ ಸೈಡಿಗೆ ಇಡ್ತಾಯಿದ್ದೀನಿ. ಒಂದಿಡೀ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಇದನ್ನು ಪೀಸ್ ಮಾಡ್ಕೊಂಡಿದ್ದೀನಿ, ನಾನು ತುರ್ಕೊಳೋದಿಲ್ಲ, ನನಗೆ ಟೈಮ್ ಭಾಳ ಮುಖ್ಯ. ಇದನ್ನು ತರಿ ತರಿ ರುಬ್ಕೊಂಡಿದ್ದೀನಿ. ಒಂದು ಇದು ಒಂದು ಚಟ್ನಿ, ಓಕೆ, ಕಡಲೆ ಚಟ್ನಿ ಅಂತ ಮಾಡ್ತಾಯಿದ್ದೀನಿ. ಐದು ಹಸಿಮೆಣಸಿನ್ಕಾಯಿ ಐದರಿಂದ ಆರು, ನೀವು ಎಷ್ಟು ಹಾಕ್ಕೊತೀರ ಅದಷ್ಟು. ಎರಡು ಇಡೀ ಹುರ್ಗಡ್ಲೆ ಹಾಕ್ತಾಯಿದ್ದೀನಿ, ಇಲ್ಲ ಪುಟಾಣಿ ಏನಂತೀರ ನೀವು ಅದು, ಓಕೆನಾ. ಒಂದು ಚ ಉಪ್ಪು ರುಚಿಗೆ ತಕ್ಕಷ್ಟು, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ. ಇಷ್ಟಕ್ಕೆ ನೀರು ಹಾಕಿ ಸ್ವಲ್ಪನ ರುಬ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಕೊಟ್ಟಿದ್ದೀವಲ್ಲ, ಅದು ಕೂಡ ತಣ್ಣಗಾದ್ಮೇಲೆ ಹಾಕಿ. ಇದು ಇವಾಗ ತಣ್ಣಗಾಗಿದೆ, ಟೊಮೊಟೊ ಚಟ್ನಿ ಮಾಡೋದಕ್ಕೆ ರುಬ್ಕೊತಾ ಇದ್ದೀನಿ. ಇದಕ್ಕೆ ನೀರು ಹಾಕ್ಬಾರ್ದು, ಹಾಗೆ ರುಬ್ಕೋಬೇಕು, ಓಕೆನಾ. ಈ ರೀತಿ ಇದಕ್ಕೆ ಒಂದು ಎಸಳು ಹುಣಸೆಹಣ್ಣು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಅದನ್ನು ನೈಸ್ ರುಬ್ಕೊತಾ ಇದ್ದೀನಿ. ಎರಡು ಚಟ್ನಿ ರೆಡಿಯಾಗಿದೆ ನೋಡಿ, ತುಂಬ ರುಚಿಯಾಗಿರುತ್ತೆ. ಇದು ಇಷ್ಟ ಆಗಿದೆ ಅಂದ್ಕೊತೀನಿ. ಇಡ್ಲಿ ಕೂಡ ಸಾಫ್ಟಾಗಿ ಬಂದಿದೆ. ಸ್ಪೂನಲ್ಲಿ ಈ ರೀತಿ ಕೆಳಗಡೆ ಅದು ಚುಚ್ಚಿ ನೋಡಿದರೆ ಅಂಟೋದಿಲ್ಲ. ಈ ರೀತಿ ಅಂಟಿಲ್ಲ ಅಂದರೆ ಕೂಡ ಇಡ್ಲಿ ಬೆಂದಿದೆ ಅಂತ ಅರ್ಥ. ಹದಿನೈದು ನಿಮಿಷ ಟೈಮ್ ನೋಡಿಕೊಂಡು ಪಕ್ಕ ಬೇಯಿ ಬೆಂದಿರುತ್ತೆ. ಈ ಕನ್ಸಿಸ್ಟೆಂಟಿ ಈ ಟೈಮ್ ಯೂಸ್ ಮಾಡಿಕೊಂಡು ಕೂಡ ಇಡ್ಲಿನ ಬೇಯಿಸ್ಕೋಬೋದು. ನೋಡ್ತಾ ಇರ್ಬೋದು, ಬಿಸಿಯಾಗಿದೆ, ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ, ಬೆಂದಿರುತ್ತೆ, ಬಂದಿದೆ. ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು tips follow ಮಾಡಿದ್ದೀನಲ್ಲ, ಒಂದು ಸ್ವಲ್ಪನೂ ಮುರಿಯೋದಿಲ್ಲ, ಶೇಪ್ ಕೂಡ ಹಾಳಾಗೋದಿಲ್ಲ, ಅಷ್ಟು ನೈಸಾಗಿ ಗುಂಡುಗೆ ಬಂದಿರುತ್ತೆ. ನಾನು ಇದನ್ನು ಫಾಲೋ ಮಾಡ್ತೀನಿ, ನೀವು ಇಷ್ಟ ಆದರೆ ಇದನ್ನು ಫಾಲೋ ಮಾಡಿ. ಹಾಗೆ ಒಂದು ಕಮೆಂಟ್ ಬಾಕ್ಸಲ್ಲಿ ಏನಾದರೂ ನಮಗೆ ತಿಳಿಸಿ ಯಾವ ಥರ ಮಾಡಿದ್ದೀನಿ ಅಂತ. ಹೊಸದಾಗಿ ಮಾಡ್ತಾ ಇರೋರಿಗೆ ಒಂದು ಸ್ವಲ್ಪ ಸಪೋರ್ಟ್ ಮಾಡಿ, ನಮ್ಮ ವೀಡಿಯೋನ ಇಷ್ಟಪಡೋ ಥರ ಇನ್ನೂ ಸ್ವಲ್ಪ ಎಂಕರೇಜ್ ಮಾಡೋ ಥರ ಒಂದು ಲೈಕ್ ಕೊಡಿ. ಇಡ್ಲಿ ಚೆನ್ನಾಗಿ ಬಂದಿದೆ, ರುಚಿಯಾಗಿ ಬಂದಿದೆ, ಡೌಟೇ ಮಲ್ಲಿಗೆ ಇಡ್ಲಿ ಅಂತಲೂ ಹೇಳ್ಬೋದು, ಅಷ್ಟು ರುಚಿ ಇರುತ್ತೆ.
ಬಂದಿದೆ, ರುಚಿಯಾಗಿ ಬಂದಿದೆ, ಡೌಟೇ.
ಮುರಿದು ನೋಡಿದರೂ ಕೂಡ ಸಾಫ್ಟಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಎಲ್ಲರೂ ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಇಡ್ಲಿ ಚೆನ್ನಾಗಿ ಬರೋದಿಲ್ಲ ಅನ್ನೋರಿಗೆ ಶೇರ್ ಮಾಡಿ.
ಈ ವಿಡಿಯೋ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಮಲ್ಲಿಗೆ ಇಡ್ಲಿ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಬಂದಿರುತ್ತೆ. ಒಂದು ಶೇಪು ಕಟ್ಟಾಗಿರೋದಿಲ್ಲ, ಮುರಿದೋಗಿರೋದಿಲ್ಲ. ತಿಂತಾಯಿದ್ರೆ ತಿಂತಾನೇ ಇರಬೇಕು ಅನಿಸುತ್ತೆ. ನಮ್ಮನೇಲಿ ಕೂಡ ತುಂಬ ಇಷ್ಟಪಟ್ಟು ಈ ಕಾಂಬಿನೇಷನ್ ಚಟ್ನಿ ಇಷ್ಟಪಟ್ಟು ತಿಂತಾ ಇರ್ತಾರೆ. ನೀವು ಕೂಡ ಇದು ಹದಿನೈದು ನಿಮಿಷದಲ್ಲಿ ಇಡ್ಲಿ ಬೇಯಿಸ್ಕೊಳ್ಳಿ, ಹದಿನೈದು ನಿಮಿಷದಲ್ಲಿ ಚಟ್ನಿ ಮಾಡಿ ಅರ್ಧ ಗಂಟೆಯಲ್ಲಿ ಇದು ಕೆಲಸ ಮುಗಿಯುತ್ತೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ವೀಕ್ಷಣೆ ನೋಡ್ತಾ ಇರ್ಬೋದು, ಮಲ್ಲಿಗೆ ಥರನೇ ಇರುತ್ತೆ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಎಲ್ಲರೂ ಧನ್ಯವಾದಗಳು. ಮುಂದಿನ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಕೆ, ಧನ್ಯವಾದಗಳು ಎಲ್ಲರಿಗೂ ವೀಕ್ಷಿಸಿದವರಿಗೆ.